ಶ್ರೀ ಗುರುಭ್ಯೋ ನಮಃ. ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಮೂಲ ಸಾವಳಗಿಯ ಶಿವಲಿಂಗೇಶ್ವರ ಮಹಾಸ್ವಾಮಿಯ ಕರ್ತೃಗದ್ದಿಗೆಯಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮಪೂಜನೀಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಗುರುನಾಥ ಶಿವಲಿಂಗೇಶ್ವರ ಮಹಾಸ್ವಾಮಿಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಶ್ರೀಮಠದ ಪರಮಪೂಜನೀಯರಾಗಿರ್ತಕ್ಕಂಥ ಕುಮಾರ ಶಿವಲಿಂಗೇಶ್ವರ ಮಹಾಸ್ವಾಮಿಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತೂ ಗಣ್ಯಮಾನ್ಯರೇ, ಹಾಗೆ ಈ ಹನ್ನೊಂದು ದಿನಗಳ ಪರ್ಯಂತರವಾಗಿ ಸಾಗಿ ಬಂದಿರತಕ್ಕಂಥ ಎಲ್ಲ ಲಿಂಗೇಶ್ವರ ಪುರಾಣವನ್ನು ನೀಡಿರ್ತಕ್ಕಂಥ ಹರ್ಲಾಪುರ ಶಾಸ್ತ್ರಿಗಳವರೇ ಹಾಗೂ ಸಂಗೀತ ಕಲಾವಿದರೊಂದವೇ, ಮಹಾಜನಗಳೇ, ಮಾತೆಯರೇ, ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮಲ್ಲಿ ಅಡಗಿರತಕ್ಕಂಥ ಪರಶಿವ ಚೈತನ್ಯ ಮೂರ್ತಿಗೆ ಶರಣ ಶರಣಾರ್ಥಿಗಳು. ಧರ್ಮವೇ ಜಗದಿ ಮೂಲ, ಧರ್ಮವೇ ಜೀವನದ ಸೂತ್ರ, ಧರ್ಮವೇ ಎಮ್ಮೆಯ ಬಾಳಿನ ಬೆಳಗು ಅಂತ ಒಂದು ಕಡೆಗೆ ಹೇಳ್ತಾ ಇದ್ದಾರೆ. ಮನುಷ್ಯನಿಗೆ ಮುಖ್ಯವಾಗಿ ಏನು ಬೇಕು ಅಂತ ಕೇಳಿದ್ರೆ ಧರ್ಮವಂತ ಅನ್ನೋದು ಬೇಕು. ಧರ್ಮ ಯಾಕೆ ಬೇಕು ಅಂತ ಕೇಳಿದ್ರೆ ಮನುಷ್ಯನ ಸನ್ನಡತೆಗೋಸ್ಕರವಾಗಿ ಧರ್ಮ ಬೇಕಾಗ್ತದೆ. ಅದಕ್ಕೆ ಶರಣರು ಒಂದು ಕಡೆಗೆ ಹೇಳ್ತಾರೆ, ಕಡೆಗೀಲಿಲ್ಲದ ಬಂಡೆ ಹೊಡೆಗೆಡಬುದು ಮಾಡ್ಬುದೇ, ಕಡೆಗೀಲು ಬಂಡಿಗಾಧಾರ, ಕಡುದರ್ಪ ವೀರ್ಯದ ಒಡಲೆಂಬ ಬಂಡಿಗೆ ಮೃಡ ಶರಣರವೇ ನುಡಿಕಡನವೇ ಕಡೆಗೀಲು ಕಾಣ ರಾಮನಾಥ ಅಂಥೇಳಿ. ಮನುಷ್ಯ ಸರಿಯಾದ ದಿಕ್ಕಿನಲ್ಲಿ ಹೋಗಬೇಕಾಗಿತ್ತಂದ್ರೆ ಅದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾರೆ ಶರಣರು. ಒಂದು ಎತ್ತಿನ ಬಂಡಿ ಹೋಗಬೇಕಾಗಿತ್ತಂದ್ರೆ ಅದಕ್ಕೆ ಎರಡು ಗಾಲಿ ಬೇಕ. ಆ ಎರಡು ಗಾಲಿ ಇದ್ದು ಮಾತ್ರಕ್ಕೆ ಅಷ್ಟೇ ಸಾಲಂಗಿಲ್ಲ, ಅದಕ್ಕೆ ಕೀಲುಗಳು ಅಂತಕ್ಕಂಥವು ಬೇಕಾಗ್ತೈತಿ. ಒಬ್ಬ ದೊಡ್ಡ ಶ್ರೀಮಂತ ಊರೊಳಗೆ ಏನು ಮಾಡಿದ್ನ ಅಂದ್ರೆ ಚರಗ ಚೆಲ್ಲಕ್ಕೆ ಹೋಗ್ಬೇಕಂಥೇಳಿ ಎತ್ತಿನ ಬಂಡಿ ತೊಗೊಂಡು ಬಂದಂತೆ. ಸರ್ವಸಾಧಾರಣ ಐದು ಲಕ್ಷ ಖರ್ಚು ಮಾಡಿ ಎತ್ತಿನ ಬಂಡಿ ತಯಾರು ಮಾಡಿಸಿದ್ನಂತೆ. ಅದಕ್ಕೊಂದು ನಾಲ್ಕು ಲಕ್ಷ ಎತ್ತುಗಳನ್ನು ಹೊಸದಾಗಿ ಖರೀದಿ ಮಾಡಿದ್ದ. ಊರನ್ ಜನ ನಮ್ಮೂರಿನ ಸಾವ್ಕಾರ, ನಮ್ಮೂರಿನ ಗೌಡ ಚರಗ ಚೆಲ್ಲಕ್ಕೆ ಹೋಗ್ತಾನ ಅಂಥೇಳಿ ಊರಿನ ಜನ ಎಲ್ಲ ಕಿಕ್ಕರಿದು ನಿಂತಿದ್ರು. ಐದು ಲಕ್ಷದ ಎತ್ತಿನ ಬಂಡಿಯಾರ ಎಂಥದ್ದು ಇರ್ಬೇಕು, ಎತ್ತಿನ ಗಾಡಿ ಅಂತಿರ್ಲಿಲ್ಲ.
ಎಂಥದೈತೆ ಅಂತೇಳಿ ಎಲ್ಲರೂ ಕೂಡ ನೋಡಕ್ಕೆ ನಿಂತಿದ್ರು. ನಿಂತಂಥ ಸಂದರ್ಭದೊಳಗೆ ಗೌಡ ಹೆಗಲ ಮ್ಯಾಗ ಬಾರ್ಕೊಲ್ಕೊಂಡು ಹೊಸ ದೋತ್ರ, ಹೊಸ ಶರ್ಟ ಎಲ್ಲ ಹಾಕ್ಕೊಂಡು ತಯಾರಾಗಿ ಎತ್ತಿನ ಗಾಡಿ ಮ್ಯಾಗ ಕುಂತ ಕುಂತಂಥ ಪ್ರಸಂಗದೊಳಗೆ ಅವನ ಹೆಂಡತಿ ಮಕ್ಕಳು ಅವತ್ತಿನ ದಿವಸ ಎಳ್ಳಮಾಸಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ಏನೇನ್ರಿ, ಕಡುಬ, ಪುಂಡಿ ಪಲ್ಯ, ಹಿಂಡಿ ಪಲ್ಯ ಎಲ್ಲಾನು ಕೂಡ ತುಂಬಿಕೊಂಡು ಎತ್ತಿನ ಬಂಡ್ಯಾಗ ಕುತ್ಕೊಂಡ್ರು. ಕುತ್ಕೊಂಡು ಇನ್ನು ಎತ್ತಿನ ಮ್ಯಾಗ ಕೈ ಇಡೋದು ಅಷ್ಟೇ ಬೇಕಾಗಿತ್ತು. ಮೊದಲೇ ಭಾಳ ಚಲೋ ಆಗಿರ್ತಕ್ಕಂಥ ಎತ್ತುಗಳಿದ್ದು ಮುಟ್ಟೋದು ಅಷ್ಟೇ ಬೇಕಾಗಿತ್ತು. ಒಂದು ಎರಡು ಮಾರು ಹೋಗಿಲ್ಲ. ಮುಂದೆ ಏನಾಯಿತು ಅಂತ ಕೇಳಿದ್ರೆ ಎತ್ತಿನ ಬಂಡಿ ಮುರ್ಕೊಂಡು ಬಿದ್ದು ಬಿಡ್ತಾರೆ. ಆ ಎತ್ತಿನ ಬಂಡಿ ಮುರ್ಕೊಂಡು ಬಿದ್ದಂಥ ಪ್ರಸಂಗದೊಳಗೆ ಗೌಡಂತನ, ಇಷ್ಟೆಲ್ಲ ಜನ ನಾನು ಎತ್ತಿನ ಬಂಡಿ ನೋಡಕ್ಕೆ ನಿಂತಾರೆ, ಇಷ್ಟೆಲ್ಲ ಜನ ಅದಾರ, ಇಂಥದ್ರೊಳಗೆ ನಾನು ಎತ್ತಿನ ಬಂಡಿ ಮುರ್ಕೊಂಡು ಬಿತ್ತಲ್ಲ ಅಂಥೇಳಿ ಭಾಳ ಹೈರಾಣ ಆಗ್ತಾನೆ. ಗಡ್ಯಾಗ ಇದ್ದಿರ್ತಕ್ಕಂಥ ಎಲ್ಲಾನು ಕೂಡ ಕೆಳಗೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದು ಬಿಡ್ತೈತಿ. ಹೆಂಡತಿ ಬೀಳ್ತಾಳ, ಮಕ್ಕಳು ಬೀಳ್ತಾವ. ಅವಾಗ ಗೌಡ ಅಂತಾನ, ಕಾರಣ ಏನೋ ಅಂತೇಳಿ ನೋಡಿದ್ರೆ ಎತ್ತಿನ ಬಂಡಿ ಖರೀದಿ ಮಾಡಿದ್ದ, ಆದ್ರೆ ಎತ್ತಿನ ಬಂಡಿಗೆ ಬೇಕಾಗಿರ್ತಕ್ಕಂಥ ಕೀಲು ಖರೀದಿ ಮಾಡಿದ್ದಿಲ್ಲ. ಅದಕ್ಕೆ ಆ ಕೀಲುಗಳನ್ನು ಹಾಕದ ಮರ್ತು ಬಿಟ್ಟಿದ್ದ. ಅದಕ್ಕೆ ಶರಣರು ಈ ಮಾತನ್ನು ಹೇಳ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ. ಈ ಶರೀರ ಅಂತಕ್ಕಂಥದ್ದು ಹೇಗದ ಅಂತ ಕೇಳಿದ್ರ ಇದಕ್ಕೆ ದರ್ಪನೇ ಭಾಳ ಐತ್ರಿ. ಒಂದು ಮಾತನ್ನ ಅಂತಾರ, ಹೊಟ್ಟಿಗೆ ಹಿಟ್ಟಿಲ್ದೇ ಇದ್ರು ಜುಟ್ಟಕ್ಕೆ ಮಲ್ಲಿಗೆ ಹೋಗ್ಬೇಕಂತೇಳಿ. ಹಂಗ ಮನುಷ್ಯ ಏನೋ ಇರದಿದ್ರು ಭಾಳ ಠೇಸ್ನ್ಯಾಗ ಅಡ್ಡಾಡ್ತಾನ, ನನ್ನಂಗೆ ಯಾರದಾರ ಅಂಥೇಳಿ. ಈ ಊರಾಗ ನನ್ನಂಗೆ ಯಾರೂ ಇಲ್ಲ ಅಂಥೇಳಿ ತಿಳ್ಕೊಂಡಿರ್ತಾನ ಅಷ್ಟೇ. ಆದ್ರೆ ಅವನ ಹೆಂಗದಾನ ಅಂದ್ರೆ ಊರ್ ಜನಗೆ ಗೊತ್ತಿರ್ತೈತಿ. ಆದ್ರೆ ಅಂತ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡೆಗೀಲು ಕಾರಣ ರಾಮನಾಥ ಅಂತೇಳಿ. ಅದಕ್ಕೆ ಮನುಷ್ಯ ಸರಿಯಾಗಿ ಒಂದು ಗುರಿಯನ್ನ ಮುಟ್ಟಬೇಕಾಗಿತ್ತಂದ್ರ ಮಹಾತ್ಮರ, ಪೂಜ್ಯರ, ದಾರ್ಶನಿಕರ, ಸಂತರ ಇವರೆಲ್ಲರದು ಒಂದು ವಿಚಾರಗಳನ್ನು ಪ್ರತಿನಿತ್ಯನೂ ನಾವು ಕೇಳ್ಕೊತಿದ್ದೇವಂದ್ರೆ ನಮ್ಮ ಜೀವನ ಅಂತಕ್ಕಂಥದ್ದು ಸರಿಯಾದ ದಿಕ್ಕಿನೊಳಗೆ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಆಗ್ತೈತಿ. ಇಲ್ಲಿ ಹೋದ್ರೆ ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಮ್ಮ ಜೀವನ ಸುಗಮವಾಗಿ ಮುಟ್ಟಬೇಕಾಗಿತ್ತಂದ್ರೆ ಆ ಶಿವಲಿಂಗೇಶ್ವರನ ನುಡಿ ಅಂತಕ್ಕಂಥದ್ದು ಪ್ರತಿನಿತ್ಯಲೂ ಕೂಡ ನಮಗೆ ಬೇಕು. ಅಂದಾಗ ನಾವು ಜೀವನದ ಪಥವನ್ನ, ಜೀವನದ ಗುರಿಯನ್ನ ಮುಟ್ಲಿಕ್ಕೆ ಸಾಧ್ಯ ಆಗ್ತೈತಿ. ಮಹಾತ್ಮನಾಗಿರ್ತಕ್ಕಂಥ ಶಿವಲಿಂಗೇಶ್ವರ ಅವತ್ತಿನ ದಿನಮಾನಗಳೊಳಗೆ ಎಲ್ಲ ಹಳ್ಳಿಗಳನ್ನು ಸಂಚಾರ ಮಾಡ್ಕೋತ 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 ಬಂದಂಥ ಪ್ರಸಂಗದೊಳಗೆ ಮೂಲ ಸಾವಳಗೆಯಿಂದ ಕೊನೆಯ ಸಾವಳಗೆಯವರೆಗೆ ಎಷ್ಟು ಮಠಗಳಾದವು ಅಂದ್ರೆ ಅವರು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ. ಒಂದು ಹಳ್ಳಿಯೊಳಗೆ ಒಂದೇ ದಿವಸ ವಸ್ತಿ ಮಾಡೋದು, ಮತ್ತು ಒಂದು ದೊಡ್ಡದು ಊರಿತ್ತಂದ್ರೆ ಅಲ್ಲಿ ಐದು ದಿವಸ. ಅವ್ರು ಯಾಕೆ ಇರ್ತಿದ್ರು ಅಂತ ಕೇಳಿದ್ರೆ ಧರ್ಮದ ಸಲುವಾಗಿ, ಧರ್ಮದ ಉಪದೇಶ ಸಲುವಾಗಿ, ಎಲ್ಲರೂ ಸೌಖ್ಯದಿಂದ ಇರುವ ಸಲುವಾಗಿ ಧರ್ಮೋಪದೇಶವನ್ನ ಮಾಡ್ಕೋತ ಮಾಡ್ಕೋತ ಬಂದ್ರು. ಅಂತ ಪರಮ ಪೂಜ್ಯರಾಗಿರ್ತಕ್ಕಂಥ ಶಿವಲಿಂಗೇಶ್ವರ ಈ ನಾಡಿನ ತುಂಬೆಲ್ಲ ಅವ್ರ ಮಠಗಳದಾವೆ. ಎಷ್ಟದಾವ್ರಿ? ಮುನ್ನೂರ ಅರವತ್ತು ಮಠಗಳದಾವೆ. ಅರವತ್ತು ಅರವತ್ಮೂರು ಇಂಥ ಎಲ್ಲ ಮಠಗಳೊಳಗೆ ಪ್ರತಿನಿತ್ಯಲೂ ಕೂಡ ಅವತ್ತ ಆ ಶಿವಲಿಂಗೇಶ್ವರರ ಯಾವ್ಯಾವ ಊರಿಗೆ ಹೋಗ್ಯಾರ ಅವೆಲ್ಲಾನು ಕೂಡ ಮಠಗಳಾಗಿ ಉಳ್ದವ. ಯಾಕ್ರಿ ನಾವಂತೂ ಇದ್ದು ಒಂದ ಮಠದಾಗ ಕಸ ಹೊಡ್ಕೊಂಡಿರೋದ ವಜ್ಜೆಗೆತ್ತಿ, ಇನ್ನು ಮುನ್ನೂರ ಅರವತ್ತು ಮಠಗಳನ್ನು ಹೆಂಗ ಆಗಿನ ಕಾಲದೊಳಗೆ ಜಗದ್ಗುರು ಶಿವಲಿಂಗೇಶ್ವರು ಅವ್ರು ಏನು ಪಾದ ಇಟ್ಟು ಹೋಗ್ಯಾರ ಆ ಮಠ, ಆ ಮಠಕ್ಕಾಗಿ ಇರ್ತಕ್ಕಂಥ ಜಮೀನು, ಹಾಗೆ ಎಲ್ಲವನ್ನೂ ಸುವ್ಯವಸ್ಥಿತವಾಗಿ ಅದು ಮಠ ನಿರ್ಮಾಣವನ್ನು ಮಾಡಿ ಹೋಗಿರ್ತಕ್ಕಂಥ ಪರಮ ಪೂಜ್ಯರು. ಧರ್ಮಕ್ಕಾಗಿ ಅಂದ್ರೆ ಒಬ್ಬ ಜಗದ್ಗುರುಗಳಾಗಿರ್ತಕ್ಕಂಥವ್ರು ಒಂದು ಊರಾಗ ಒಂದು ದಿವಸ ಇದ್ದು ಉದ್ಧಾರ ಮಾಡಿ ಹೋಗಿರ್ತಕ್ಕಂಥ ಮಹಾತ್ಮಹಿಮ ಇವತ್ತಿಗೂ ಕೂಡ ಆ ಒಂದು ಸ್ಥಾನಕ್ಕೆ ನಮ್ಮ ಜಗದ್ಗುರು ಗುರುನಾಥ ಶಿವಲಿಂಗೇಶ್ವರ ಜಗದ್ಗುರು ಇವತ್ತಿನ ಈ ಊರಿಗೆ ಶಿವಪುರ ಗ್ರಾಮಕ್ಕೆ ದಯಮಾಡಿಸಿದ್ರ. ಇಲ್ಲೇ ರೋಡಗಿಗೂ ಐತಿ, ಆಲ್ಮೇಲಕ್ಕೂ ಐತಿ, ಅಫ್ಜಲ್ಪುರಕ್ಕೂ ಐತಿ. ಹಿಂಗ ಅವ್ರ ಮಠಗಳು ಮುನ್ನೂರ ಅರವತ್ತು ಮಠಗಳು ಅಂದ್ರೆ ಮುನ್ನೂರ ಅರವತ್ತು ಊರೊಳಗೂ ಕೂಡ ಅವರ ಮಠಗಳಿದ್ದಾವೆ, ಅವರ ಧರ್ಮ ಪರಂಪರೆ ಇದೆ. ಇದಕ್ಕಾಗಿ ಭಕ್ತರು ಕೂಡ ಇದ್ದಾರೆ, ಶಿಷ್ಯರು ಕೂಡ ಇದ್ದಾರೆ. ಅದಕ್ಕೆ ಇಂಥ ಮಹಾ ಪರಂಪರೆಯುಳ್ಳ ಮಠ ಅಂತಕ್ಕಂಥದ್ದು ಯಾರಿಂದ ಕಾರಣ ಆಯಿತು ಅಂತ ಕೇಳಿದ್ರೆ ಜಗದ್ಗುರು ಶಿವಲಿಂಗೇಶ್ವರಗಳಿಂದ. ಅಂಥ ಶಿವಲಿಂಗೇಶ್ವರು ಈ ನಾಡನ್ನ ಕಂಡಿರ್ತಕ್ಕಂಥ ಅನೇಕ ಆಗಿನ ಕಾಲಕ್ಕೆ ದೊಡ್ಡದಾಗಿರ್ತಕ್ಕಂಥ ಸಾಧನೆ ಅದು. ಯಾಕ್ರಿ ಇವತ್ತು ನಮ್ಮಂಥವ್ರಿಗೆ ಒಂದು ಮಠನ ನಿರ್ಮಾಣ ಮಾಡೋದಾಗಂಗಿಲ್ಲ, ಇದ್ದ ಮಠನ ಕಸವ ಹೊಡ್ಕೊಂಡು ಸೋಮನೆ ಎದ್ದು ಹೋಗಿಬಿಟ್ರೆ ಸಾಕಾಗೈತಿ. ಅದಕ್ಕೆ ಅಂಥ ಜಗದ್ಗುರು ಮಹಾಸನ್ನಿಧಿಯವರು ನಾಡಿನ ತುಂಬೆಲ್ಲ ಸಂಚಾರ ಮಾಡಿ ಜಗತ್ತನ್ನು ಉದ್ಧಾರ ಮಾಡಿರ್ತಕ್ಕಂಥ ಮಹಾಮಹಿಮನಿಗೆ ಅವನನ್ನು ಎಷ್ಟು ನೆನೆದ್ರೂ ಕೂಡ ಕಡಿಮೆನೆ. ಅಂಥ ಮಹಾಪೂಜನೀಯ ಜಗದ್ಗುರು ನಮ್ಮ ನಿಮ್ಮೆಲ್ಲರೂ ಕೂಡ ದಾರಿ ದೀಪವಾಗಲಿ, ಪ್ರತಿಯೊಬ್ಬರಿಗೂ ಕೂಡ ಅಂಥ ಮಹಾತ್ಮನ ಧರ್ಮ ದರ್ಶನ ಅಂತಕ್ಕಂಥದ್ದು ಆಗಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ನಮ್ಮ ಮಾತಿಗೆ ವಿರಮಿಸುತ್ತೇನೆ. ಶಿವ
ಶಲಾಕಯ ಚಕ್ಷುರುನ್ಮೀಲಿತಮೇನ ತಸ್ಮೈ ಶ್ರೀ ಗುರವೇ ನಮಃ. ಶಿವಲಿಂಗೇಶ್ವರ ನಮಸ್ತೆಸ್ತು ಚಿಂತಿತಾರ್ಥ ಪ್ರದಾಯಿನಿ ಹಿರಿಯ ಸಾಬಳಗಿ ಪುರಾಧೀಶ ಶ್ರೀ ಶಿವಲಿಂಗೇಶ್ವರ ನಮೋಸ್ತುತೆ. ಎನ್ನ ಆರಾಧ್ಯ ಗುರುವರಾದ ಲಿಂಗೈಕ್ಯ ಶ್ರೀಮಣಿಪುರ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಸುಕ್ಷೇತ್ರವಾಗಿರುವಂತಹ ಶಿವಪುರ ಗ್ರಾಮದ ಶ್ರೀ ಜಗದ್ಗುರು ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ವೇದಿಕೆ ಮೇಲೆ ಉಪಸ್ಥಿತರುವಂತಹ ಶ್ರೀಮಠದ ಪೂಜ್ಯರಾಗಿರುವಂತಹ ಕುಮಾರ ಶಿವಲಿಂಗ ಮಹಾಸ್ವಾಮಿಗಳವರಲ್ಲಿ ವಂದಿಸಿ, ಅದರಂತೆ ಪೂಜ್ಯರಾಗಿರುವಂತಹ ನಾದ ಶಿವಾನಂದ ಶಿವಾಚಾರ್ಯರು ಕೂಡ ವಂದಿಸಿ, ವೇದಿಕೆ ಮೇಲೆ ಕುಳಿತಿರುವಂತಹ ಊರಿನ ಹಿರಿಯರೇ, ರಾಜಕೀಯ ಧುರೀಣರೇ ಹಾಗೂ ಪುರಾಣಿಕರೇ, ಸಂಗೀತ ಕಲಾವೃಂದದವರೇ, ಬಸವಣ್ಣವರೇ, ಕಮಿಟಿ ಬಳಗದವರೇ, ವೇದಿಕೆ ಮುಂಭಾಗದಲ್ಲಿ ಕುಳಿತಿರುವಂತಹ ಎಲ್ಲ ಶಿವಪುರ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರೇ, ನಿಮಗೆಲ್ಲರಿಗೂ ಕೂಡ ಶ್ರೀ ಜಗದ್ಗುರು ಶಿವಲಿಂಗೇಶ್ವರರ ಆಶೀರ್ವಾದ ಮಾಡುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಿವಪುರ ಗ್ರಾಮದಲ್ಲಿ ಶ್ರೀ ಜಗದ್ಗುರು ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪುರಾಣ ಕಾರ್ಯಕ್ರಮ ಜೊತೆಗೆ ಎಲ್ಲ ಸ್ವಾಮೀಜಿಯವರ ಆಶೀರ್ವಚನವನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಬಹಳಷ್ಟು ಅರ್ಥಪೂರ್ಣವಾಗಿರುವಂತಹ ಒಂದು ಕಾರ್ಯಕ್ರಮ. ಹೇಳಬೇಕಾದಷ್ಟೇ, ಶಿವಲಿಂಗೇಶ್ವರರು ಎಲ್ಲರಲ್ಲಿಯೂ ಇದ್ದಾರೆ. ಹಾಗಾಗಿ ಶಿವಲಿಂಗೇಶ್ವರನ್ನ ಯಾಕೆ ಭಜಿಸಬೇಕು ಅಂತ ಕೇಳಿದ್ರೆ, ಶಿವಲಿಂಗೇಶ್ವರ ಅಂತಂದರೆ ಶಿವಲಿಂಗೇಶ್ವರ ಅಂದರೆ ಪರಮಾತ್ಮನ ಸ್ವರೂಪ. ಪರಮಾತ್ಮ ಅಂದರೆ ನಮಗೆಲ್ಲ ತಿಳಿದಿರುವಂತೆ ಜಗತ್ತಿನ ಜಗದೊಡೆಯ ಅಂತ ಕರೀತಾರೆ ಶಿವನ್ ಪರಮಾತ್ಮನನ್ನು. ಪರಮಾತ್ಮನ ಚಿತ್ ಸ್ವರೂಪವೇ ಶಿವಲಿಂಗೇಶ್ವರ ಅನ್ನುವಂಥದ್ದು ನೀವೆಲ್ಲ ತಿಳಿದುಕೊಳ್ಳಬೇಕಾದಂತಹ ವಿಷಯ. ಹಾಗೆ ಶಿವಲಿಂಗೇಶ್ವರನ ಯಾಕೆ ಸ್ಮರಿಸಬೇಕು ಅನ್ನುವಂಥದ್ದು ನಾವೆಲ್ಲ ತಿಳಿದುಕೊಳ್ಳಬೇಕಾದಂಥ ವಿಷಯ. ಯಾಕಂತ ಕೇಳಿದ್ರೆ, ಒಂದು ಕಡೆ ವಚನಗಾರ ಹೇಳ್ತಾನೆ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಬೀಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವ ನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೆನೆಂಬೆ ರಾಮನಾಥ ಅನ್ನುವಂಥ ಮಾತನ್ನು. ಇದರಲ್ಲಿ ಬಹಳಷ್ಟು ಅರ್ಥಪೂರ್ಣವಾಗಿರುವಂತಹ ಮಾತಿದೆ. ಎಳೆ ನಿಮ್ಮ ದಾನ, ಪರಮಾತ್ಮ ಒಂದು ಜೀವಿಯನ್ನು ಸೃಷ್ಟಿ ಮಾಡಬೇಕಾದ್ರೆ ಜೀವಿಯನ್ನು ಯಾವ ರೀತಿ ರಚನೆ ಮಾಡಬೇಕು ಅನ್ನುವಂಥದ್ದು ಪರಮಾತ್ಮನ ವಿಚಾರದಲ್ಲಿತ್ತು. ಜಗತ್ತನ್ನು ಯಾವ ರೀತಿ ಸೃಷ್ಟಿ ಮಾಡಬೇಕನ್ನುವಂಥದ್ದು ಪರಮಾತ್ಮನ ವಿಚಾರದಲ್ಲಿತ್ತು. ಇಂತಹ ದೊಡ್ಡ ಜಗತ್ತಿನೊಳ ಜಗತ್ತನ್ನು ಸೃಷ್ಟಿ ಮಾಡಿ, ಜಗತ್ತಿನ ಮೇಲೆ ಏನಂದರೆ ಮಣ್ಣನ್ನು ಸೃಷ್ಟಿ ಮಾಡಿ, ಮಣ್ಣಿನ ಮೇಲೆ ಏನಂದರೆ ಬೆಳೆಯನ್ನು ಸೃಷ್ಟಿ ಮಾಡಿ ಆಹಾರವನ್ನು ಕೊಡುವಂತಹ ಶಕ್ತಿ ಅದು ಪರಮಾತ್ಮನಲ್ಲಿ ಅದ. ನಮ್ಮಿಂದ ಜಗತ್ತನ್ನು ಸೃಷ್ಟಿ ಮಾಡಲಾಗಲ್ಲ, ಜೊತೆಗೆ ಮಣ್ಣನ್ನು ಸೃಷ್ಟಿ ಮಾಡಲು ಕೂಡ ಆಗಲ್ಲ, ಮಣ್ಣಿನ ಮೇಲೆ ಬೆಳೆಯನ್ನು ಸೃಷ್ಟಿ ಮಾಡಲು ಕೂಡ ಆಗಲ್ಲ, ಅದಕ್ಕೆ ನೀರನ್ನು ಕೂಡ ಸೃಷ್ಟಿ ಮಾಡಲು ಆಗಲ್ಲ. ಅದು ಪರಮಾತ್ಮನಿಂದ ಮಾತ್ರ ಸಾಧ್ಯ ಆಗ್ತದೆ. ಹಾಗಾಗಿ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಭಾ ಸುಳಿದು ಬೀಸುವ ವಾಯು ನಿಮ್ಮ ದಾನ. ಅಂದರೆ ಮನುಷ್ಯ ಈ ಶರೀರ ಅನ್ನುವಂಥದ್ದು ಪರಮಾತ್ಮ ಹೇಗೆ ರಚನೆ ಮಾಡಿದನಂತ ಕೇಳಿದ್ರೆ, ಮನುಷ್ಯನಿಗೆ ಕಣ್ಣು ಎಲ್ಲಿರ್ಬೇಕು ಅಲ್ಲೇ ಅವ, ಬಾಯಿ ಎಲ್ಲಿರ್ಬೇಕು ಅಲ್ಲೇ ಅದ, ಕೈ ಎಲ್ಲಿರ್ಬೇಕು ಅಲ್ಲೇ ಅದ, ಕಾಲೆಲ್ಲಿರ್ಬೇಕು ಅಲ್ಲೇ ಅದ. ಆದರೆ ಮನುಷ್ಯ ಇಷ್ಟೇ ಇದ್ದರೆ ಸಾಲಲ್ಲ, ಮನುಷ್ಯನಿಗೆ ಅಷ್ಟೇ ಇದ್ದರೆ ಸಾಲಲ್ಲ. ಅದಕ್ಕೆ ಶುದ್ಧವಾಗಿರುವಂತಹ ಆಮ್ಲಜನಕ ಬೇಕು. ಆಮ್ಲಜನಕ ಬೇಕು ಅಂತಂದರೆ ಮರಗಳಿರಬೇಕು. ಮರದಿಂದ ಶುದ್ಧವಾಗಿರುವಂಥ ಆಮ್ಲಜನಕ ಸೃಷ್ಟಿಯಾಗ್ತದೆ. ಆದರೆ ಮನುಷ್ಯನಿಂದಲೇ ಈ ಪ್ರ ಪ್ರಕೃತಿಗೆ ವಿನಾಶ ಅನ್ನುವಂಥದ್ದು ಹೇಗದ ಅಂತ ಕೇಳಿದ್ರೆ, ಮನುಷ್ಯ ಮಾನವ ನಿರ್ಮಿತವಾಗಿರುವುದರಿಂದ ಇವತ್ತು ಎಷ್ಟೋ ವಾಹನಗಳನ್ನ ತಯಾರು ಮಾಡ್ತಾನೆ, ಇವತ್ತು ಎಷ್ಟೋ ಫ್ಯಾಕ್ಟ್ರಿಗಳು ತಯಾರಾಗ್ಯಾವ. ಅದರಿಂದ ಬರುವಂತಹ ವಾಯುಮಾಲಿನ್ಯದಿಂದ, ಜಲಮಾಲಿನ್ಯದಿಂದ ಈ ಪರ್ ಪ್ರಕೃತಿಗೂ ವಿನಾಶದ, ಮನುಷ್ಯನಿಗೂ ವಿನಾಶದ. ಆದರೆ ಪರಮಾತ್ಮನ ಸೃಷ್ಟಿಗೆ ವಿನಾಶ ಇಲ್ಲ. ಆದರೆ ಯಥಾವತ್ತಾಗೇನಂದ್ರೆ ಈ ಸೃಷ್ಟಿ ನಡೆದುಕೊಂಡು ಹೋಗ್ತದೆ. ಅದು ಯಾವ ಯಾವ ರೀತಿ ಅಂತ ಕೇಳಿದ್ರೆ ಸರಳವಾಗಿ ಸುಲಭವಾಗಿ ನಡ್ಕೊಂಡು ಹೋಗ್ತದೆ. ಆದರೆ ಮನುಷ್ಯನಿಂದ ಮಾತ್ರ ಈ ಜಗತ್ತಿಗೆ ತೊಂದರೆ ಅದ. ಹಾಗಾಗಿ ಸುಳಿದು ಬೀಸುವ ವಾಯು ನಿಮ್ಮ ದಾನ. ಆದರೆ ಗಾಳಿ ಅನ್ನುವಂಥದ್ದು ಪರಮಾತ್ಮನಿಂದ ಮಾತ್ರ ತಯಾರು ಮಾಡ್ಲಿಕ್ಕೆ ಸಾಧ್ಯ ಹೊರತು ಮನುಷ್ಯನಿಂದ ತಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಹಳ್ಳಿ ಒಳಗೆ ಮಾತ್ರ ಶುದ್ಧವಾದ ಗಾಳಿಯನ್ನು ಸಿಗ್ತದೆ. ಇವತ್ತು ದೆಹಲಿ ಒಳಗೆ ನೋಡ್ರಿ, ಒಂದು ಹದಿನೈದು ನಿಮಿಷ ಗಾಳಿಗೆ ಏನಂತ ಕೇಳಿದ್ರೆ ಎರಡು ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಏನಂದ್ರೆ ಶುದ್ಧವಾದಂಥ ಆಮ್ಲಜನಕವನ್ನು ಖರೀದಿ ಮಾಡ್ತಾ ಇದ್ದಾರೆ. ಅಂದರೆ ತಿಳಿದುಕೊಳ್ಳುವಂತಹ ವಿಚಾರ ಇಷ್ಟೇ, ಶುದ್ಧವಾಗಿರುವಂತಹ ಗಾಳಿ, ಶುದ್ಧವಾಗಿರುವಂತಹ ನೀರು, ಶುದ್ಧವಾಗಿರುವಂತಹ ಪರಿಸರವನ್ನು ಪರಮಾತ್ಮನಿಂದ ಮಾತ್ರ ಸೃಷ್ಟಿ ಮಾಡ್ಲಿಕ್ಕಾಗ್ತದೆ ಹೊರತು ಮತ್ತೊಬ್ಬರಿಂದ ಸೃಷ್ಟಿ ಸೃಷ್ಟಿ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಪರಿ ಆ ಪರಮಾತ್ಮನಿಗೆ, ಆ ಶಿವಲಿಂಗೇಶ್ವರರಿಗೆ ನಾವು ಎಷ್ಟು ಚಿರಋಣಿಯಾಗಿದ್ರೂ ಕೂಡ ಕಡಿಮೆ ಅದ. ಅದು ಯಾಕಾಗಿ ಅಂತ ಕೇಳಿದ್ರೆ ನಮಗಾಗಿ ಪರಮಾತ್ಮ ನಮಗಾಗಿ ಅದನ, ನಮಗಾಗಿ ಏನಂತಂದ್ರೆ ಶ್ರಮ ಪಡ್ತಾನ ಅನ್ನುವಂಥದ್ದು ಯಾರು ಕೂಡ ಮರಿಬಾರ್ದು. ಹಾಗಾಗಿ ನಾವು ನಮ್ಮ ಸ್ವಾರ್ಥಕ್ಕಾದ್ರೂ ಕೂಡ ಪರಮಾತ್ಮನ ಸ್ಮರಣೆ ಮಾಡಬೇಕು.
ದೇವರಿಗಾಗಿ ನಾವು ಸ್ಮರಣೆ ಮಾಡೋದು ಬೇಕಾಗಿಲ್ಲ, ನಮ್ಮ ಸ್ವಾರ್ಥಕ್ಕಾಗಿ ಇಷ್ಟೆಲ್ಲ ಮಾಡ್ಯಾನ ಪರಮಾತ್ಮ ತಿಳ್ಕೊಂಡು ನಮ್ಮ ಸ್ವಾರ್ಥಕ್ಕಾಗಿಯೂ ನಾವು ಅವನ ಸ್ಮರಣೆ ಮಾಡಬೇಕು, ಅವನ ಋಣವನ್ನು ತೀರಿಸಬೇಕು. ಅಂತಹ ಕೆಲಸವನ್ನು ನಾವು ಮಾಡಿದ್ರೆ ಮಾಡಿದ್ರೆ ಕೂಡ ಆ ಪರಮಾತ್ಮ ನಮ್ಮ ಮೇಲೆ ಏನಂತರ ಆಶೀರ್ವಾದ ಸದಾಕಾಲವಾಗಿ ಈ ಸಕಲ ಜೀವಿಗಳ ಮೇಲೆ ಇರ್ತದೆ. ಹಾಗಾಗಿ ಪರಮಾತ್ಮ ಕೊನೆಯಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಬೀಸುವ ವಾಯು ನಿಮ್ಮ ದಾನ ನಿಮ್ಮ ದಾನವ ನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೆನೆಂಬೆ ರಾಮನಾಥ. ಪರಮಾತ್ಮ ಇಷ್ಟೆಲ್ಲ ಕೊಟ್ಟಾನಂದ ಬಳಿಕ ನಾವು ಯಾರಿಗೆ ನೆನೆಸ್ತೀವಿ ಅಂತ ಕೇಳಿದ್ರೆ ಪರಮಾತ್ಮನ ನೆನೆಸೋದನ್ನು ಬಿಟ್ಟು ನಮಗೆ ಯಾರು ಒಂದು ನಮಗೆ ಹತ್ತು ರೂಪಾಯಿಯನ್ನು ಕೊಡ್ತಾರೆ, ಒಂದು ದಿನ ಊಟವನ್ನು ಕೊಡ್ತಾರೆ, ಒಂದು ಕೆಲಸವನ್ನು ಮಾಡಿ ಕೊಡ್ತಾರೆ, ಅಂಥವ್ರನ್ನ ನಾವು ಏನು ಮಾಡ್ತೀವಿ ಅಂದ್ರೆ ನೆನೆಸ್ಕೋತ ಕೊಡ್ತೀವಿ. ನೋಡ್ರಿ ಅವರಿಂದ ಎಷ್ಟು ಒಂದು ಉಪಕಾರ ಆಯಿತು, ಅವನಿಂದ ಆಯಿತು ಅಂತ ಅನ್ಕೋತ ನಾವು ಹತ್ತು ಸಲ ಅವನಿಗೆ ಏನು ಮಾಡ್ತೀವಿ ಅಂತ ಕೇಳಿದ್ರೆ ಮನಸ್ಸಿನಲ್ಲಿ ಇಟ್ಕೊಳ್ತೀವಿ. ಹತ್ತು ಸಲ ಮನ್ ಜನರ ಎದುರು ಮಾತನಾಡ್ತೀವಿ. ಆದ್ರೆ ಇಷ್ಟೆಲ್ಲ ಮಾಡಿ ಮಾಡಿರುವಂತಹ ಪರಮಾತ್ಮನ ನಾವು ಒಂದು ದಿನ ಏನಂತಂದ್ರೆ ಮಾತಿನಲ್ಲಿ ಅನ್ನುವುದಿಲ್ಲ. ಹಾಗಾಗಿ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ ಬೇರೆದವರಿಗೆ ನಾವು ಹೊಗಳಿದೀವಿ ಅಂತಂದ್ರೆ ಪರಮಾತ್ಮಗೆ ನಾವು ಮಾಡಿರುವಂತಹ ಅವಮಾನ ಆಗ್ತದೆ, ನಾವು ಪರಮಾತ್ಮನಿಗೆ ಮಾಡಿರುವಂತಹ ಅನ್ಯಾಯ ಆಗ್ತದೆ. ಹಾಗಾಗಿ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ ಸದಾವಕಾಲವಾಗಿ ದೇವರಲ್ಲಿ ಭಕ್ತಿ ಮಾಡಬೇಕು, ಧ್ಯಾನ ಮಾಡಬೇಕು. ಜೊತೆಗೆ ಏನಂತ ಕೇಳಿದ್ರೆ ಆ ದೇವರ ಒಂದು ಆಶೀರ್ವಾದದಿಂದ ದಾನ ಧರ್ಮ ಪುಣ್ಯ ಪರೋಪಕಾರ ಕೆಲಸಗಳನ್ನು ಮಾಡಿ ಮನ್ ಪರಮಾತ್ಮನ ಒಂದು ಕೃಪೆಗೆ ಪಾತ್ರರಾಗಬೇಕು ಅನ್ನುವಂತಹ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡುತ್ತೇನೆ.